ರಾಜ್ಯ ಮತ್ತು ದೇಶದ ರಾಜಕೀಯದಲ್ಲಿ ಕುಟುಂಬ ರಾಜಕಾರಣ ಹೊಸದೇನಲ್ಲ. ನರೇಂದ್ರ ಮೋದಿ ಅಂತವರ ಅಪವಾದಗಳನ್ನ ಹೊರತುಪಡಿಸಿದ್ರೆ ಬಹುತೇಕ ಎಲ್ಲಾ ರಾಜಕೀಯ ಕುಟುಂಬಗಳಲ್ಲಿ ಕುಟುಂಬ ರಾಜಕಾರಣ ಕಂಡು ಬರ್ತಾ ಇದೆ. ಹಳೆಯ ಕಾಲದಲ್ಲಿ ವಿಶೇಷವಾಗಿ ದೇವೇಗೌಡರ ಕುಟುಂಬಕ್ಕೆ ಈ ಕುಟುಂಬ ರಾಜಕಾರಣ ಪದವನ್ನ ಹೆಚ್ಚಾಗಿ ಬಳಸಲಾಗ್ತಾ ಇತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ ರಾಕೇಶ್ ನಿಧನರಾದ ನಂತರ ಇನ್ನೊಬ್ಬ ಪುತ್ರ ಡಾಕ್ಟರ್ ಯತೀಂದ್ರ ಅವರನ್ನ ಸಕ್ರಿಯವಾಗಿ ರಾಜಕಾರಣದ ಕ್ಷೇತ್ರದಲ್ಲಿ ಮುಂದುವರಿಸಲಾಯಿತು. ಇನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವರುಣಾ ಕ್ಷೇತ್ರದಿಂದ ಯತೀಂದ್ರ ಸ್ಪರ್ಧಿಸುವುದು ಬಹುತೇಕ ಖಚಿತವಾಗಿದ್ರೂ ಕೂಡ ತಂದೆಯವರಿಗೆ ಆದರವಾಗಿ ಅವರು ಆ ಕ್ಷೇತ್ರವನ್ನ ತ್ಯಾಗ ಮಾಡಿದ್ರು. 2018ರಲ್ಲಿ ಇದೇ ವರುಣಾ ಕ್ಷೇತ್ರದಲ್ಲಿ ಯತೀಂದ್ರ ಭಾರಿ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ವರುಣಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಸ್ಪರ್ಧಿಸಿದ್ದಾಗ ಅವರಿಗೆ ಬಿಜೆಪಿ ಪರದಿಂದ ಎದುರಾಗಿ ವಿ ಸೋಮಣ್ಣ ಅವರು ಸ್ಪರ್ಧಿಸಿದ್ರು. ಆ ವೇಳೆ ಸಿದ್ದರಾಮಯ್ಯ ಅವರ ಪರವಾಗಿ ಪ್ರಚಾರವನ್ನ ನಡೆಸಿದವರು ಯತೀಂದ್ರರೇ. ಎದುರಾಳಿ ಪಕ್ಷದ ಧವನ್ ದಿವಂಗತ ರಾಕೇಶ್ ಪುತ್ರ ತನ್ನ ತಾತನ ಪರವಾಗಿ ಶಕ್ತಿಶಾಲಿಯಾದಂತಹ ಪ್ರಚಾರವನ್ನ ಮಾಡ್ತಾ ಇದ್ರು. ಇತ್ತೀಚಿನ ಕಾರ್ಯಕ್ರಮಗಳಲ್ಲಿ ಸಿದ್ದರಾಮಯ್ಯ ಅಧಿಕೃತವಾಗಿ ತಮ್ಮ ಮೊಮ್ಮಗನನ್ನ ಸಮುದಾಯಕ್ಕೆ ಪರಿಚಯಿಸಿದ್ರು. ವಿದೇಶದಲ್ಲಿ ವಿದ್ಯಾಭ್ಯಾಸ ಪಡೆದುಕೊಂಡಿರುವಂತಹ ಧವನ್ ರಾಜಕೀಯದ ಪಟುತ್ವ ಹೊಂದಿರುವವರು, ರಾಜಕೀಯದ ಅಗಲತೆ ಆಳತೆಯನ್ನ ಚೆನ್ನಾಗಿ ಅರ್ಥಕೊಂಡಿರುವವರು. ಸಿದ್ದರಾಮಯ್ಯ ಅವರಿಗೆ ತಮ್ಮ ಮೊಮ್ಮಗನಿಗೆ ರಾಜಕೀಯ ಭವಿಷ್ಯ ಇದೆ ಅಂತ ಅರಿವು ಸ್ಪಷ್ಟವಾಗಿದೆ. ಜೊತೆಗೆ ತಮ್ಮವರಿಗೆ ಮುಂದಿನ ತಲೆಮಾರಿಗೆ ಉತ್ತರಾಧಿಕಾರಿಯ ಅಗತ್ಯವಿರೋದ್ರಿಂದ ನಿಧಾನವಾಗಿ ಧವನ್ ಅವರನ್ನ ರಾಜ್ಯ ರಾಜಕಾರಣದ ಮುಂಭಾಗಕ್ಕೆ ತರೋಕೆ ಈಗ ಪ್ರಯತ್ನಿಸುತ್ತಿದ್ದಾರೆ ಅಂತ ಈಗ ಅನೇಕರು ವಿಶ್ಲೇಷಿಸ್ತಾ ಇದ್ದಾರೆ. ಇದರ ಸಾಕ್ಷಿ ಇದಾಗಿದ್ದು, ಕಳೆದ ವಾರ ಗದಗದ rakesh siddaramaiah ಸಭಾಭವನದಲ್ಲಿ ಕುರುಬ ಸಮುದಾಯದ ಕಾರ್ಯಕ್ರಮದಲ್ಲಿ ಆಯೋಜಿಸಲಾಗಿತ್ತು. ಅಲ್ಲಿ ಸಿದ್ದರಾಮಯ್ಯ ತಮ್ಮ ಮೊಮ್ಮಗನನ್ನ ಅಧಿಕೃತವಾಗಿ ಸಮುದಾಯಕ್ಕೆ ಪರಿಚಯಿಸಿದ್ರು. ರಾಜಕೀಯವಾಗಿ ಮುನ್ನಡೆಯೋಕೆ ಸಮುದಾಯದ ಬೆಂಬಲ ಅತ್ಯಂತ ಮುಖ್ಯವಾಗಿರುವುದರಿಂದ ಮೊಮ್ಮಗ ಧವನ್ ಅವರನ್ನ ಪರಿಚಯಿಸುವುದು ಮೊದಲ ಹೆಜ್ಜೆಯಾಗಿರಬಹುದು ಅಂತ ಈಗ ವಿಶ್ಲೇಷಣೆ ನಡೀತಾ ಇದೆ. ಇನ್ನು ಮೊಮ್ಮಗನಿಗೆ ಒಂದು ಮೈನಸ್ ಪಾಯಿಂಟ್ ಅಂದ್ರೆ ಕನ್ನಡ ಭಾಷೆಯ ಮೇಲೆ ಹಿಡಿತಾ ಇಲ್ಲದಿರುವುದು. ಸಿದ್ದರಾಮಯ್ಯ ಅವರನ್ನ ಅಭಿಮಾನಿಗಳು ಕನ್ನಡ ರಾಮಯ್ಯ ಅಂತೆ ಕರೆದಂತೆ ಫಾರಿನ್ ಆಕ್ಸೆಂಟ್ ನಲ್ಲಿ ಮಾತನಾಡುವ ಮೊಮ್ಮಗನಿಗೆ ಮುಂದಿನ ದಿನಗಳಲ್ಲಿ ಕನ್ನಡ ಕಲಿಕೆಯನ್ನ ಗಮನಿಸುವ ಸಾಧ್ಯತೆ ಇದೆ ಅಂತ ಈಗ ಊಹಿಸಲಾಗ್ತಾ ಇದೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.